ಸ್ಟ್ರಗಲ್ ಇರಬೇಕು. ನಾನು ಸ್ಟ್ರಗಲ್ ಮಾಡಿ ನಾನು ಸೋತೆ ಅಂತ ಹೇಳ್ದವಾಗ ನಿಮಗೆ ಪ್ರಪಂಚನೂ ಕೈ ತೋರ್ಸಕ್ಕೆ ಭಯ ಬೀಳುತ್ತೆ.
ಹೌದು.
ಏ, ಇವನೇನೋ ಮಾಡಿದಾನಪ್ಪ ಅಂತ ಒಂದು ಬೆಂತಾಡ್ತಾರೆ. ನೀವೇನೋ ಮಾಡ್ದಿರಾನೆ ನಾನು ಮನೇಲಿ ಕುತ್ಕೊಂಡು ನಾನು ಸಕ್ಸಸ್ ಆಗಬೇಕು, ನಾನು ರೀಲ್ಸ್ ನೋಡ್ಕೊಂಡು ಅವ್ರ ಥರ ಆಗಬೇಕು, ನಾನು ಅಂಬಾನಿ ಆಗ್ಬೇಕಂದ್ರೆ ಆಗಲ್ಲ. ಪ್ರಯತ್ನ ಪಡ್ತಾ ಇರಬೇಕು, ಏನಾನ ಒಂದು ಸಕ್ಸಸ್ ಆಗೇ ಆಗುತ್ತೆ. ಒಂದೇ ಒಂದಾದ್ರೂ ಕೈ ದೇವ್ರು ಹಿಡ್ದೇ ಹಿಡಿತಾರೆ.
ಹೌದು, ಖಂಡಿತ ಪಡ್ತಾರೆ.
ಅಲ್ಲಿವರೆಗೂ ಪ್ರಯತ್ನ ಪಡ್ತಾ ಇರಬೇಕು.
ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ you channel ನೋಡ್ತಾರೆ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರೇ, ನಾನು ಬಂದಿದ್ದೀನಿ ಇವತ್ತು ರಾತ್ರಿ 8:30 ಆಗಿದೆ. ಈ ಬಂದಿರುವಂಥ ಜಾಗ ಯಾವುದು ಅಂದರೆ ಬೆಂಗಳೂರಿನ ಮಾರತಹಳ್ಳಿ ಕಲಾಮಂದಿರ್ ಆಪೋಸಿಟ್ ಇರುವಂಥ ನಾಸಿ ಬಿರಿಯಾನಿ ಅಂತೇಳಿ. ಇದು ಓಪನ್ ಆಗಿ ಬರೀ 10 ದಿನ ಆಗಿದೆ. 10 ದಿನಕ್ಕೆ ತುಂಬ ಜನ ಬಂದು ಇಲ್ಲಿ ಈ ಟೇಸ್ಟ್ ನೋಡ್ತಾ ಇದ್ದಾರೆ. ಟೇಸ್ಟ್ ಸಖತ್ತಾಗಿದೆ ಅಂತ ಹೇಳ್ತಿದ್ದಾರೆ. ಒಂದು ನಾಲ್ಕೈದು ಜನ ಯುವಕರು ಸೇರಿ ಮಾಡ್ತಿರುವಂಥ ನಾಸಿ ಬಿರಿಯಾನಿ ಅಂತೇಳಿ ಅದನ್ನು ನಮಗೆ ಇವಾಗ ಕೊಟ್ಟಿದ್ದಾರೆ. ಟೇಸ್ಟ್ ಹೇಗಿದೆ ಅಂತ ನೋಡೋಣ. ನೋಡಿ, ಇಲ್ಲಿ ರಸ ಸೇರ್ವ ಕೊಟ್ಟಿದ್ದಾರೆ, ಮತ್ತೆ ಮೊಸರು ಬಜ್ಜಿ ಕೊಟ್ಟಿದ್ದಾರೆ, ಕಬಾಬ್ ಕೊಟ್ಟಿದ್ದಾರೆ, ಚಿಕನ್ ಬಿರಿಯಾನಿ ಕೊಟ್ಟಿದ್ದಾರೆ. ಹೇಗಿದೆ ನೋಡೋಣ ಬನ್ನಿ. ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ಸರ್ ನಮಸ್ತೆ, ನನ್ನ ಹೆಸರು ಹರ್ಷ ಅಂತ.
ಸರ್, ತಾವು ಎಲ್ಲಿಯವರು?
ಸರ್, ನಾನು ಪ್ರಾಪರ್ ಬ್ಯಾಂಗ್ಳೂರೇ.
ಬೆಂಗಳೂರವರೇ. ಸರ್, ಈ ನಾಸಿ ಬಿರಿಯಾನಿ ಅಂತ ಒಂದು ಹೊಸದು ಇಂಟ್ರೊಡ್ಯೂಸ್ ಮಾಡಿದ್ದೀರಾ, ಇದು ಯಾವಾಗಿಂದ ಪ್ರಾರಂಭ ಆಯ್ತು ಸರ್ ಇದು?
ಸರ್, ನಾಸಿ ಬಿರಿಯಾನಿ ಅಂತ ಈ ಥರ ಫುಡ್ ಟ್ರಕ್ ಮಾಡಬೇಕಂತ ತುಂಬ ದಿನದಿಂದ ನಾನು ಯೋಚನೆ ಮಾಡಿದ್ದೆ.
ಹಾಂ,
ಸೊ ಈಗ ಲಾಸ್ಟ್ 10 ಡೇಸ್.
ಒಂದು adress ಎಲ್ಲಿ ಬರುತ್ತೆ ಸರ್ ಇದು?
ಸರ್, ಇದು ಬ್ಯಾಂಗ್ಳೂರ್ ಹತ್ರ ಬೆಂಗಳೂರಲ್ಲಿ ಮಾರತಹಳ್ಳಿ ಕಲಾಮಂದಿರ್ ಆಪೋಸಿಟು ಸರ್ವಿಸ್ ರೋಡ್ ಇದೆ ನಿಮಗೆ.
ಹ್ಞೂ
ಸರ್ವಿಸ್ ರೋಡಲ್ಲಿ ಸ್ಕೈ ವಾಕ್ ಇದೆಯಲ್ಲ, ನಿಯರ್ ಬೈಯೇ ಮಾಡೋದು ನಾನು.
ಸರ್, ಡೈಲಿ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಇರುತ್ತೆ?
ಸರ್, 8:30ಗೆ ಸ್ಟಾರ್ಟ್ ಮಾಡ್ತೀರಿ, ಮಿಡ್ ನೈಟ್ವರೆಗೂ ಹೋಗುತ್ತೆ ಸರ್ ಇದು.
ಇದು ಸಂಜೆ ಟೈಮ್ ಮಾತ್ರನೇ ಅಷ್ಟು ಸರ್, ಮಿಡ್ ನೈಟು?
ಹೌದು ಹೌದು, ನಾವು ಮಾರ್ನಿಂಗು ಜಾಬ್ಗೆ ಹೋಗ್ತೀರಿ.
ಹಾಂ,
ಸೊ ನೈಟ್ ಟೈಮು ಸ್ಟಾರ್ಟಪ್ ಮಾಡೋಣ ಅಂತ ಇದು ಸ್ಟಾರ್ಟ್ ಮಾಡಿದ್ದೀನಿ ಸರ್ ಈಗ.
ಎಷ್ಟು ದಿವಸ ಆಯ್ತು ಸ್ಟಾರ್ಟ್ ಆಗಿ?
ಸೊ ಇದು ಸ್ಟಾರ್ಟ್ ಆಗಿ 10 ಡೇಸ್ ಆಗಿದೆ ಈಗ ಕ್ರೌಡ್.
ಓ, 10 ದಿನ. ನೀವು ಬೇರೆ ಕಡೆ ಕೆಲಸ ಮಾಡಿಕೊಂಡು ಇದೊಂದು ಪ್ರಯತ್ನ ಮಾಡಿದ್ದೀರಾ.
ಹೌದು.
ಆಮೇಲೆ ಇದೊಂದು ಸೆಟಪ್ ತುಂಬ ಚೆನ್ನಾಗಿದೆ. ಅಡುಗೆ ಬೇರೆ ಕಡೆ ಮಾಡಿಕೊಂಡು ಅಲ್ಲಿ ಒಂಥರ ಗಾಡಿ ಚೆನ್ನಾಗಿ ಸೆಟ್ ಮಾಡಿದ್ದೀರಾ. ಅದು ಬೇರೆ ಮೊದಲೇ ಇತ್ತಾ ಅಥವಾ ನೀವೇ ಮಾಡಿಸ್ಕೊಂಡಿದ್ದೆ ಹೆಂಗೆ?
ಇಲ್ಲ ಸರ್, ಈಗ ಫಾಸ್ಟ್ ಮೂವಿಂಗ್ ಕ್ರೌಡಲ್ಲಿ ನಾವು ಬಂದು ಅವರು ಟೈಮ್ ವೇಸ್ಟ್ ಮಾಡಿ ಹೋಗೋಕ್ಕೆ ಟೈಮ್ ಇರೋಕಿಲ್ಲ ಅವ್ರಿಗೆ.
ಹಾಂ, ಹೌದು.
ಸೊ ಈಗ ಏನು ಮಾಡಿದ್ದೀನಿ, ನಾನು ಕ್ಲೌಡ್ ಕಿಚನು ಮಾಡಿದ್ದೀನಿ. ಸೊ ಪ್ರಾಪರ್ ಆಗಿ ಕ್ವಾಂಟಿಟಿ, ಕ್ವಾಲಿಟಿ, ಸ್ಟ್ಯಾಂಡರ್ಡ್ ಎಲ್ಲ ಇರಬೇಕು ಅವ್ರಿಗೆ.
ಹಾಂ, ಹ್ಞೂ ಹ್ಞೂ
ಸೊ ಕ್ಲೌಡ್ ಕಿಚನ್ ಝೊಮ್ಯಾಟೊ, ಸ್ವಿಗ್ಗಿಗೂ ಅಟ್ಯಾಚ್ ಮಾಡಿದ್ದೀನಿ.
ಹಾಂ,
ಸೊ ಅಲ್ಲೂ ಹೋಗುತ್ತೆ. ಇಲ್ಲಿ ಏನಂತ ಹೇಳಿದ್ರೆ ಅವರು ಜನಗಳಿಗೆ ಬಂದು ಆರಾಮಾಗಿ ಕುತ್ಕೊಳ್ಳೋಕ್ಕೂ ವ್ಯವಸ್ಥೆ ಮಾಡಿದ್ದೀನಿ.
ಹ್ಞೂ ಹ್ಞೂ
ಬಂದು ತಿಂದು ಅವ್ರ ಟೈಮು ವೇಸ್ಟ್ ಮಾಡ್ದಿರಾ ಟೇಸ್ಟು ಕೊಡ್ತೀನಿ, ಕ್ವಾಲಿಟಿನೂ ಕೊಡ್ತೀನಿ. ಸೊ ಎಲ್ಲ ಚೆನ್ನಾಗಿದೆ ಸರ್, ಅವ್ರಿಗೆ ಎಲ್ಲ ಕ್ರೌಡ್ ರೆಸ್ಪಾನ್ಸ್ ಚೆನ್ನಾಗಿದೆ.
ಹ್ಞೂ. ಈಗ 10 ದಿನದಲ್ಲಿ ಈಗ ಶುರುವಾಯಿತು ಅಂತ ಹೇಳಿದ್ರಿ, ಏನೇನು ಐಟಮ್ ಸಿಗ್ತಾ ಇದೆ ಸರ್ ನಿಮಗೆ?
ಸರ್, ನಮ್ಮ ಹತ್ರ ಚಿಕನ್ ಬಿರಿಯಾನಿ ಇದೆ, ಮಶ್ರೂಮ್ ಬಿರಿಯಾನಿ, ಕಬಾಬ್, ಮೂರೇ ಐಟಮ್ ಅಷ್ಟೇ.
3 ಐಟಮ್.
ಮೂರೇ ಐಟಮು
ತುಂಬ ಜಾಸ್ತಿ ಹೋಗ್ತಾ ಇರೋದು ಯಾವುದು 10 ದಿವಸದಿಂದ?
ಸರ್, ಮೂರು ಐಟಮ್ಗೂ ಡಿಮ್ಯಾಂಡ್ ಇದೆ ಸರ್.
3 ಐಟಮ್ಗೂ ಡಿಮ್ಯಾಂಡ್ ಇದೆ.
ನಾನು ಮಿಡ್ ನೈಟು ಕ್ಯಾಬ್ ಡ್ರೈವರ್ಸು ಎಲ್ಲರಿಗೂ ಅಟ್ರಾಕ್ಟ್ ಮಾಡಬೇಕು. ಸೊ ಮಿಡ್ ನೈಟ್ ಎಲ್ಲೂ ಊಟ ಸಿಕ್ಕಿಲ್ಲ ಅಂದರೆ ನಮ್ಮ ಹತ್ರ ಸಿಗಬೇಕು ಅನ್ನೋ ಕಾನ್ಸೆಪ್ಟಲ್ಲಿ ಸ್ಟಾರ್ಟ್ ಮಾಡಿದ್ದು ನಾನು.
ಹಾಂ ಹಾಂ ಹಾಂ.
ಬಟ್ ಆದರೆ ನಾವು ಕೊಡ್ತಾ ಇರೋ ಕ್ವಾಂಟಿಟಿ ಕ್ವಾಲಿಟಿಗೆ 1 ಅವರ್ 2 ಅವರ್ಸಲ್ಲೇ ಖಾಲಿ ಆಗ್ತಾ ಇದೆ.
ಅಂದರೆ ಮಿಡ್ ನೈಟ್ ಗಂಟೆ ಇಲ್ಲ
ಈಗ ಅದೇ ಕ್ವಾಲಿಟಿ ಇವಾಗ ಎರಡೆರಡು ಟೈಮ್ ಸ್ಟಾರ್ಟ್ ಮಾಡೋಣ ಅಂತ ಈಗ ಒನ್ ಟರ್ಮ್ ಸ್ಟಾರ್ಟ್ ಮಾಡ್ತೀನಿ.
ಅಂದ್ಕೊಂಡಿದ್ದೆ. ಹಾಂ ಹಾಂ,
ಅದೇನು ಮಿಡ್ ನೈಟ್ ಖಾಲಿ ಆಗುತ್ತೆ, ಮತ್ತೆ ಇನ್ನೊಂದು ಸರಿ ಸ್ಟಾರ್ಟ್ ಮಾಡಿ ಮಾರ್ನಿಂಗ್ವರೆಗೂ ಹೋಗೋಣ ಅಂತ ಈಗ ಸ್ಟಾರ್ಟಪ್ ಪ್ಲ್ಯಾನ್ ಮಾಡ್ತೀವಿ.
ಮಾರ್ನಿಂಗ್ವರೆಗೂ ಕೂಡ.
ಹೌದು, ಮಾರ್ನಿಂಗ್ ಅಂದರೆ ನೋಡ್ಬೇಕು ಟೈಮ್ ಯಾವ ಥರ ಹೋಗುತ್ತೆ ಅಂತ.
ನೈಟ್ ಅರ್ಲಿ ಮಾರ್ನಿಂಗ್ವರೆಗೂ ಕೊಡಬೇಕು ಅಂತ.
ಹೌದು.
ಅಂದ್ರೆ ನಿಮಗೆ ಆ ಥರ ಒಂದು ಬರೀ ಮಧ್ಯರಾತ್ರಿವರೆಗೂ ಕೊಡಬೇಕು ಅನ್ಕೊಂಡಿದ್ರಿ.
ಹೌದು.
ಕ್ಯಾಬ್ ಡ್ರೈವರ್ಸ್ಗಳಿಗೆ, ನೈಟ್ ಓಡಾಡೋರು ಕೊಡಬೇಕು ಅಂತ ಮಾಡಿದ್ರಿ.
ಹೌದು, ಅವ್ರಿಗೆ ಅನುಕೂಲ ಆಗುತ್ತೆ.
ಅಂದ್ರೆ ಅವ್ರು ಬರ್ತಾ ಇದಾರೆ ಸರ್ ಈಗ 10 ದಿವಸದಿಂದ?
ಕ್ರೌಡ್ ರೆಸ್ಪಾನ್ಸ್ ನೀವೇ ನೋಡಿದ್ರಲ್ಲ, ನಾವು ಹುಡ್ಕೊಂಡು ಬರ್ತಾ ಇದಾರೆ, ತುಂಬಾ ಕಡೆಯಿಂದ ಕೇಳ್ಕೊಂಡು ವಿಚಾರಿಸ್ಕೊಂಡು ಬರ್ತಾ ಇದಾರೆ ಎಲ್ಲಿ ಬರ್ತಿದ್ದು.
ಹ್ಮ್ ಹ್ಮ್ ಹ್ಮ್. ಯಾಕೆಂದ್ರೆ ಈಗ ಮಾರತಳ್ಳಿಲಿ ಎಂತೆಂಥ ದೊಡ್ಡ ದೊಡ್ಡ ಹೋಟ್ಲ್ಗಳಿದೆ, ಏನೇನ್ ತರ ಹೋಟ್ಲ್ಗಳೆಲ್ಲ ಇದೆ, ಆದ್ರೆ ಈ ಹೋಟ್ಲಿಗೆ ಹುಡುಕ ಬರ್ತಾ ಇದಾರೆ ಅನ್ನೋದೇ ಒಂದ್ ಸ್ವಲ್ಪ ಡೌಟು.
ಸರ್, ನಾನು ಕ್ವಾಲಿಟಿ ಕೊಡ್ತಾ ಇದ್ದೀನಿ, ಸ್ಟ್ಯಾಂಡರ್ಡ್ನೆಸ್ ಇದೆ. ಯಾವುದೇ ಥರ ನಿಮಗೆ ಇಲ್ಲಿ ಈಗ ಏನಂತಾರೆ ಟೇಸ್ಟಿಂಗ್ ಪೌಡರ್ ಆಗಲಿ ಅದಾಗಲಿ, ಇದು ನಮ್ಮದೇ ಓನ್ ಮಸಾಲೆ ಇರುತ್ತೆ. ಕಂಪ್ಲೀಟ್ ನಿಮಗೆ ಸ್ಟ್ಯಾಂಡರ್ಡಾಗಿ ಕೊಡ್ತಾ ಇದ್ದೀನಿ. ಕಡಿಮೆ ರೇಟಿಗೆ ನಿಮ್ಗೆ ಅಫೋರ್ಡಬಲ್ ಇರುತ್ತೆ. ಸೊ ಯಾವುದೇ ಥರ ನಿಮಗೆ ರಿಸ್ಕ್ ಇರಲ್ಲ. ಬಂದರೆ ಇಲ್ಲಿ ತೃಪ್ತಿಯಾಗಿ ತಿಂದು ಆರಾಮಾಗಿ ಹೋಗ್ಬೋದು.
ಆಮೇಲೆ ಜೊತೆಗೆ ಬರೀ ಕ್ಯಾಬ್ ಡ್ರೈವರ್ಸೇ ಬರ್ತಾ ಇಲ್ಲ, ಇಲ್ಲಿ ಎಲ್ಲ IT ಕೆಲಸ ಮಾಡುವಂಥವ್ರು, ಆಫೀಸ್ಗೆ ಹೋಗುವಂತ ತುಂಬಾ ಜನ ಅವರೇ ಬಂದು ತಗೊಂಡು ಹೋಗ್ತಾರೆ. ಪಾರ್ಸಲ್ ಜಾಸ್ತಿ ಹೋಗ್ತಾ ಇದೆ.
ನಮ್ಮ ಕ್ಲೀನ್ನೆಸ್ ಇದೆಯಲ್ವಾ ಸರ್, ಕ್ಲೀನ್ನೆಸ್ ಇದೆ, ನಿಮ್ಗೆ ಕ್ವಾಲಿಟಿ ಕೊಡ್ತಾ ಇದ್ದೀನಿ ಆ ರೇಟ್ಗೆ ನಿಮ್ಗೆ.
ಯಾಕಂದ್ರೆ ನೀವು 10 ದಿವಸದಲ್ಲೇ ನೀವು ಹೆಸರು ಕೆಡಿಸ್ಕೊಬಿಟ್ರೆ ಮುಂದೆ ಬರಲ್ಲ.
ಹೌದು
ಈಗ ಜನ ಬರ್ತಿದ್ದಾರೆ ಅಂದ್ರೆ ನೀವು ಅದನ್ನೇ ಮೇಂಟೈನ್ ಮಾಡ್ಕೋಬೇಕು, ಅದೇ ಮುಖ್ಯ ಬೇಕಾಗಿರೋ ಜನಕ್ಕೆ.
ಹೌದು, ನಾನು ಇನ್ನೂ ಅಪ್ಗ್ರೇಡ್ ಮಾಡ್ತಾ ಹೋಗ್ತಾ ಇದ್ದೀನಿ, ಒಂದೊಂದೇ ಒಂದೊಂದೇ ಸ್ಟೆಪ್ ಇಡ್ತಾ ಇದ್ದೀನಿ. ಒಂದೇ ಸತಿ ಎಲ್ಲ ಆಗಲ್ಲ.
ಹ್ಮ್
ಸೊ ಒಂದೊಂದೇ ಸ್ಟೆಪ್ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನೆಕ್ಸ್ಟು ಇದು ಎಲ್ಲಿವರೆಗೂ ಜನ ತಗೊಂಡು ಹೋಗ್ತಾರೋ ಅಲ್ಲಿವರೆಗೂ ಮಾಡೋಣ ಅಂತ ಇದ್ದೀನಿ.
ಹ್ಮ್ ಹ್ಮ್
ಸೊ ಈ ನಾಸಿ ಬಿರಿಯಾನಿ ಅಂದರೆ ಕಾನ್ಸೆಪ್ಟ್, ನಾ ಅಂದರೆ ನಾಗವೇಣಿ, ಸಿ ಅಂದರೆ ಸಿದ್ದರಾಜು ಅಂತ.
ಓ, ಇದು ಯಾರು ಸರ್? ಸಿದ್ದರಾಜು ನಾಗವೇಣಿ.
ನಮ್ಮ ತಂದೆ ತಾಯಿ.
ಓ, ನಿಮ್ ತಂದೆ ತಾಯಿ ಹೆಸರು. ನಾವೇನ್ ಅನ್ಕೊಬಿಟ್ಟಿದ್ವಿ, ನಾಸಿ ಅನ್ನೋದೇ ಒಂದು ಟೇಸ್ಟ್ ಏನೋ, ಎಲ್ಲರಿಗೂ ಒಂದು ಡೌಟ್ ಆಗ್ಬಿಟ್ಟಿದೆ.
ಆ್ಯಕ್ಚುಲಿ ನಾಸಿ ಅಂತ ಹೇಳಿದ್ರೆ ಅಕ್ಕಿ ಅಂತ, ರಷ್ಯನ್ ಪದದಲ್ಲಿ ರೈಸ್ ಅಂತಾರೆ.
ಅಕ್ಕಿ. ಹಾ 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 ಹಾ
ಸೊ ಆದ್ರೂ ಇದು ಯೂನಿಕ್ ಆಗಿ ನಾನು ಯೋಚನೆ ಮಾಡಿದ್ದಕ್ಕೂ ಅದಕ್ಕೂ ಎರಡು ಸಿಂಕ್ ಆಯಿತು.
ಸಿಂಕ್ ಆಗಿದೆ. ಅಂದ್ರೆ ನಿಮ್ ತಂದೆ ತಾಯಿಗೆ ಒಂದು ರೀತಿ ಅರ್ಪಣೆ ಮಾಡ್ದಂಗಿದೆ.
ಅವ್ರ ಆಶೀರ್ವಾದ ಇದ್ರೆ ನಾವೇನು ಮಾಡೋಕ್ಕಾಗೋದಿಲ್ಲ, ಅಂದ್ರೆ ಏನು ಮಾಡೋಕ್ಕಾಗಲ್ಲ.
ಹೌದೌದು, ಅವ್ರಿಲ್ದೆ ಏನು ಮಾಡಕ್ಕಾಗಲ್ಲ.
ತಂದೆ ತಾಯಿನ ಯಾವತ್ತು ನಾವು ಖುಷಿಯಾಗಿ ಇಟ್ಕೊಳ್ತೀರೋ, ತಂದೆ ತಾಯಿ ಹೆಸರು ನಾವು ಯಾವತ್ತು ಬೆಳೆಸ್ತೀರೋ ಅವತ್ತು ನಾವು ಬೆಳಿತೀರಿ. ಇಲ್ಲ ಅಂತ ಹೇಳಿದ್ರೆ ಏನ್ ಮಾಡೋದು ಸಕ್ಸಸ್ ಸಿಗಲ್ಲ.
ಖಂಡಿತ ಒಳ್ಳೆ ಮಾತು ಹೇಳಿ ಸರ್. ಅಂದ್ರೆ ಇದನ್ನ ತಂದೆ ತಾಯಿಗೆ ಒಂದು ಡೆಡಿಕೇಶನ್ ಮಾಡ್ಬಿಟ್ಟಿದ್ದೀರಾ.
ಹೌದು, ಖಂಡಿತ. ಅವ್ರಿಲ್ಲ ಅಂದ್ರೆ ನಾವಿಲ್ವಲ್ಲ.
ಹಾ, ಒಳ್ಳೆ ಮಾತು ಸರ್ ನಿಜವಾಗ್ಲು. ಈಗ ಇಂಥ ಒಳ್ಳೆ ಕೆಲಸ ಮಾಡಿ 10 ದಿನಕ್ಕೆ ಎಷ್ಟು ಕ್ಲಿಕ್ ಆಗಿದೆ, ನಿಮ್ಮ ತಂದೆ ತಾಯಿ ಖುಷಿ ಆಗಿದೆಯಾ?
ಖಂಡಿತ ಖುಷಿ ಇರ್ತಾರೆ ಸರ್. ಅವ್ರಿಗೆ ಇನ್ನೂ ಮಕ್ಕಳು ಬೆಳಿಬೇಕಂತ ತುಂಬಾ ಆಸೆ ಇರುತ್ತೆ.
ಹ್ಮ್ ಹ್ಮ್.
ನಂತರನೇ ತುಂಬಾ ಜನ, ನಾನು ಹೇಳೋದಷ್ಟೇ, ಸ್ಟಾರ್ಟ್ಅಪ್ ಮಾಡೋರ್ಗೆ ಧೈರ್ಯ ಮಾಡಿ, ನೀವು ಧೈರ್ಯ ಮಾಡಿ ನೀವು ಮಾಡ್ಲೇಬೇಕಂತ ನೀವು ಮುಂದೆ ಹೆಜ್ಜೆ ಇಟ್ಟರೆ ನಿಮ್ಮ ಪ್ರಪಂಚನೂ ಸಪೋರ್ಟ್ ಮಾಡುತ್ತೆ, ಎಲ್ಲ ಥರನೂ ನಿಮಗೆ ಸಪೋರ್ಟಿಂಗ್ ಸಿಗುತ್ತೆ.
ವಾವ್,
ಬಟ್ ಧೈರ್ಯ ಮಾಡಬೇಕು.
ಮನಸ್ಸಿದ್ದರೆ ಮಾರ್ಗ ಅಂತಾರಲ್ಲ, ಅದ್ ಮಾತು ಹೇಳಿದ್ ಕರೆಕ್ಟ್.
ನೀವು ನೆಗೆಟಿವ್ ಇಟ್ಕೊಂಡು ನೀವು ಸ್ಟಾರ್ಟ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಏನು ಮಾಡಕ್ ಹೋಗ್ಬಿಡಿ.
ಒಳ್ಳೆ ಮಾತು.
ಪಾಸಿಟಿವ್ ಮೈಂಡ್ ಇರ್ಬೇಕು. ಸ್ಟ್ರಗಲ್ ಡೇ ಬೈ ಡೇ, ನೀವು ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಪ್ರಾಬ್ಲಮ್ ಅಲ್ಲ, ಪ್ರಾಬ್ಲಮ್ ಬರ್ತಾನೆ ಇರುತ್ತೆ. ಬಂದಿಲ್ಲ ಅಂತ ಹೇಳಿದ್ರೆ ಜೀವನ ಅಲ್ಲ. ಆರಾಮಾಗಿರ್ಬೇಕು, ನಾನೇನು ಮಾಡಲ್ಲ, ಹಿಂಗೆ ನೆಮ್ಮದಿಯಾಗಿ ಇದ್ಬಿಡ್ತೀನಿ ಅಂತ ಹೇಳಿದ್ರೆ ಅದು ಜೀವನ ಅನ್ಸ್ಕೊಳಲ್ಲ.
ಏನು ಮಾಡೋಕ್ಕಾಗಲ್ಲ.
ಒಂದು ಸ್ಟ್ರಗಲ್ ಇರಬೇಕು, ಒಂದ್ ಏನಾದ್ರೂ ಒಂದು ಸಾಧನೆ ಮಾಡಬೇಕು, ಒಂದು ಗುರಿ ಇಟ್ಕೊಂಡಿರ್ಬೇಕು. ಅದಕ್ಕೆಲ್ಲಾ ತರ ನಿಮ್ಗೆ ಎಲ್ಲಾ ದೇವರಾಗ್ಲಿ ಶಕ್ತಿಗಳಾಗ್ಲಿ ನಿಮ್ಗೆ ಸಪೋರ್ಟ್ ಮಾಡೇ ಮಾಡ್ತಾರೆ. ಅದು
ನೀವು ಮೊದ್ಲೇ ಹೇಳಿದ್ರಿ, ನಾವು ಪ್ರಯತ್ನ ಪಟ್ಟ ಪ್ರಪಂಚನೇ ನಮ್ಮ ಜೊತೆ ಇರುತ್ತೆ ಅಂತ ಹೇಳಿ.
ಖಂಡಿತ ಎಲ್ಲಾರು ಮನುಷ್ಯರೇ ಅಲ್ವಾ, ಒಬ್ರು ಮಾಡ್ತಾರೆ ಅಂದ್ರೆ ನಾವು ಮಾಡ್ಬೋದು, ಯಾಕೆ ಮಾಡೋಕ್ಕಾಗಲ್ಲ?
ಸರ್, ಈಗ ನೀವು ಹೇಳಿದ್ರಿ ನಾವು ಸ್ಟ್ರಗಲ್ ಪಟ್ರೆ ಏನ್ ಬೇಕಾದ್ರೂ ಆಗುತ್ತೆ ಅಂತ ಹೇಳಿದ್ರಿ. ಜೊತೆಗೆ ನೀವು ಬೆಳಿಗ್ಗೆಯಿಂದ ಸಂಜೆ ಗಂಟ ಕೆಲಸ ಮಾಡ್ಕೊಂಡು ಸಂಜೆ ಮೇಲೆ ಈ ಹೋಟ್ಲ್ ನಡೆಸ್ತಾ ಇದ್ದೀರಿ ಅಂತ ಹೇಳಿದ್ರಿ. ಬೇರೆ ಕಡೆ ಏನ್ ಕೆಲಸ ಮಾಡ್ತಾ ಇದ್ದೀರಿ ಸರ್?
ಸರ್, ನಾನು ರಿಯಲ್ ಎಸ್ಟೇಟಲ್ಲಿ ಇದ್ದೀನಿ, ಒಂದು ಬಿಲ್ಡರ್ಸ್ ಕಂಪ್ನಿಯಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ.
ಸೊ ಅಲ್ಲಿ 6 ಗಂಟೆ ಕೆಲಸ ಮುಗಿಯುತ್ತೆ.
ಹಾಂ
ಅಲ್ಲಿಂದ ನಂದು ಕೆಲವೊಂದೆಲ್ಲ ಸ್ಟಾರ್ಟಪ್ಸ್ ಎಲ್ಲ ಮಾಡಿದ್ದೀನಿ, ಇದು ಬಿಟ್ಟು ಬೇರೆ ಎಲ್ಲ ಸ್ಟಾರ್ಟ್ ಮಾಡಿದ್ದೀನಿ.
ಹಾಂ ಹಾಂ
ಒಂದೊಂದು ಕಡೆನೇ ಎಲ್ಲ ಕಾನ್ಸಂಟ್ರೇಟ್ ಮಾಡಿ ಒಂದೊಂದೇ ಹೆಜ್ಜೆ ಇಟ್ಕೊಂಡು ಹೋಗ್ಬೇಕು.
ಅಲ್ಲಿ ಒಂದು ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದು, ಆಮೇಲೆ ಸಂಜೆ ಬಂದು ಈ ಥರ ಮಾಡ್ತಾ ಇದ್ದೆ.
ಹೌದು, ಇದು 8:30ಯಿಂದ ಮಾಡ್ತಾ ಇದ್ದೀನಿ.
8:30ಯಿಂದ ಖಾಲಿ 2 o'clockವರೆಗೂ ಡೈಲಿ ರಾತ್ರಿ ಇರುತ್ತೆ.
ಹೋಗುತ್ತೆ 1 o'clock 2 o'clockವರೆಗೂ ಹೋಗುತ್ತೆ. ಮಿನಿಮಮ್ 1 o'clockವರೆಗೂ ಪರ್ಮಿಷನ್ ಇದೆ, ಅಲ್ಲಿವರೆಗೂ ಹೋಗುತ್ತೆ.
ಹಾಂ
ಸೊ ಬಿಯಾಂಡು ಏನಾದರೂ ಜನ
ಹಾಂ ಮುಂದೆ ಜನಗಳು ಬಂತು ಅಂದರೆ ಬೆಳಗ್ಗೆವರೆಗೂ ಕೊಡ್ಬೋದು ಸರ್.
ಕೊಡ್ಬೋದು.
ನೈಟೆಲ್ಲ ಬರ್ತಾರೆ ಜನ, ಊಟದ ಅವಶ್ಯಕತೆ ಇದೆಯಾ?
ಸರ್, ಇದು ಕ್ರೌಡೆಡ್ ಏರಿಯಾ, IT sector ಅಲ್ವಾ, ನಿಮಗೆ ಕ್ರೌಡ್ ಬಗ್ಗೆ ಎಲ್ಲ ನೀವು ಯೋಚನೆ ಮಾಡೋ ಅಂಥದ್ದೇನಿಲ್ಲ.
ಹ್ಞೂ ಹ್ಞೂ
ನೀವು ಅದೇ ಕ್ವಾಲಿಟಿ ಕೊಡಬೇಕು, ಟೇಸ್ಟ್ ಕೊಡಬೇಕು. ತುಂಬ ಟೇಸ್ಟ್ ಕೊಡ್ತೀನಿ, ನೀವು ಕರೆಕ್ಟಾಗಿ ಮಾಡ್ತೀನಿ ಅಂತ ಹೇಳಿದ್ರೆ ಜನ ಆಟೋಮೆಟಿಕ್ಕಾಗಿ ಬರ್ತಾರೆ.
ಎಲ್ಲಿದ್ರು ಹುಡುಕ ಬರ್ತಾರೆ.
ನೀವು ಯಾರ ಹತ್ರ ಹೋಗೋ ಅವಶ್ಯಕತೆ ಇಲ್ಲ.
ಹಾಂ ಹ್ಞೂ ಹ್ಞೂ ಅದು ನೀವು ರೋಡ್ ಸೈಡಲ್ಲಿ ಮಾಡ್ತಾ ಇದ್ದೀರಿ, ಫುಟ್ಪಾತ್ ಸೈಡಲ್ಲಿ, ಸರ್ವಿಸ್ ರೋಡಲ್ಲಿ ಮಾಡ್ತಾ ಇದ್ದೀರಾ. ಸರ್ವಿಸ್ ರೋಡಲ್ಲಿ ಎಷ್ಟು ಕ್ಲಿಕ್ ಆಗ್ಬಿಟ್ಟಿದ್ದೀರಾ, 10 ದಿನಕ್ಕೆ ಎಷ್ಟು ಜನ ಬರ್ತಾ ಇದ್ದಾರೆ, ಪರ್ಸ್ನಲಿ ಎಷ್ಟು ನಿಮಗೆ ಸಮಾಧಾನ?
ಸರ್, ಈಗ ತುಂಬಾ ಜನ ಮೈಂಡ್ ಸೆಟ್ ಹೇಗಿರುತ್ತೆ ಅಂತ ಹೇಳಿದ್ರೆ, ರೋಡ್ ಸೈಡ್ ಅಂತ ಹೇಳಿದ್ರೆ ಅವ್ರ ಹೈಜೆನಿಕ್ ಇರಲ್ಲ, ಧೂಳಿರುತ್ತೆ, ಅಲ್ಲ ಧೂಳಿರುತ್ತೆ, ಅದಿರುತ್ತೆ, ಕ್ವಾಲಿಟಿ ಇರಲ್ಲ.
ಯಾರು ಬರಲ್ಲ, ಕ್ವಾಲಿಟಿ ಕ್ವಾಂಟಿಟಿ ಇರಲ್ಲ. ಹಾಂ ಹಾಂ
ಸೊ ಸ್ವಲ್ಪ ಜನ ಹಿಂದೆ ಹೆಜ್ಜೆ ಹಾಕ್ತಾರೆ. ಸೊ ಅಂತ ಜನಗಳಿಗೆ ಅಟ್ರಾಕ್ಟ್ ಮಾಡ್ಬೇಕು.
ಹ್ಞೂ
ಇಲ್ಲಿ ನಾವು ಕ್ವಾಲಿಟಿ ಕೊಡ್ತೀರಿ, ಸ್ಟ್ಯಾಂಡರ್ಡ್ಸ್ ಕೊಡ್ತೀರಿ.
ಹ್ಞೂ
ಸೊ ಅಂತ ಹಾಗೆ ಏನಾಗುತ್ತೆ ಹೇಳಿದ್ರೆ ಬೇರೆ ಕಡೆನೂ ಅದನ್ನ ಫಾಲೋ ಅಪ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ.
ನೀಟಾಗಿ ಇಟ್ಟಿದ್ದೀರಾ, ಅದು ಮುಖ್ಯವಾಗಿ. ಹೌದು.
ಹೌದೌದು, ನಾವು ಪ್ರತಿಯೊಂದು ಅಷ್ಟೇನೆ ರೀಯೂಸಬಲ್ ಮಾಡೋದೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದ್ಸತಿ ಇವತ್ತು ಆಯ್ತಾ ವೇಸ್ಟ್ ಅಂತೂ ಮಾಡಲ್ಲ ನಾವು. ಇನ್ನೊಂದು ಏನಾದ್ರೆ ಕಾನ್ಸೆಪ್ಟ್ ನಂದು, ಎವ್ರಿ 15 ಪ್ಲೇಟ್ಸ್ಗೆ ಒಂದು ಪ್ಲೇಟ್ ಡೊನೇಟ್ ಮಾಡ್ತೀನಿ ನಾನು.
ಅಂದರೆ ಹೆಂಗೆ ಸರ್ ಅದು?
15 ಪ್ಲೇಟ್ ಬಿರಿಯಾನಿ ಒಂದು ಪ್ಲೇಟ್ ಬಿರಿಯಾನಿ ನಾನು ಎವ್ರಿ ನೈಟ್ ಡೊನೇಟ್ ಮಾಡ್ತೀನಿ.
ಯಾರು ಕೊಡ್ತೀರಾ ಒಬ್ಬೊಬ್ರಿಗೆ?
ನನ್ನ ಅದು ಪ್ರತಿದಿನಾನು ಅಷ್ಟೇ, ಒಂದು ಏನಂತ ಸ್ಲಮ್ ಆಗಲಿ, ಮೆಜೆಸ್ಟಿಕ್ ಆಗಲಿ, ಈ ಮೆಟ್ರೋ ವರ್ಕರ್ಸ್ಗಾಗಲಿ ನನ್ನ ಕಡೆಯಿಂದ ನಾನು ಮಾಡೇ ಪ್ರತಿಯೊಂದು ಮಾಡೇ ಮಾಡಿ.
ಹ್ಞೂ ಹ್ಞೂ ಅಲ್ಲ, ಬರೀ 10 ದಿನಕ್ಕೆ ನೀವು ಆಲ್ರೆಡಿ ಒಂದಷ್ಟು ಜನಕ್ಕೆ ಊಟ ಫ್ರೀಯಾಗಿ ಕೊಡ್ತಾ ಇದ್ದೀರಲ್ಲ, ಅಂದರೆ ನೀವು ತುಂಬ ಜೀವನದಲ್ಲಿ ತುಂಬ ನೊಂದಿದ್ದೀರಾ, ಕಷ್ಟ ಅನುಭವಿಸಿದ್ದೀರಾ ಅನ್ಸುತ್ತೆ.
ಹೌದು,
ಯಾಕಂದರೆ ಬೆಳಗ್ಗೆ ಕೆಲಸ ಮಾಡಿ ಇದು ಮಾಡ್ತಾ ಇದ್ದೀರಾ ಅಂದರೆ ನಿಜವಾಗ್ಲೂ ಎಷ್ಟೋ ಜನ ನನ್ನ ಕೈಲಿ ಆಗಲ್ಲ, ನನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ ಅನ್ನೋರಿಗೆ ನೀವೊಂದು ಮಾರ್ಗದರ್ಶನ ಅಂತ ಅನ್ಸುತ್ತೆ.
ಸ್ಟ್ರಗಲ್ ಮಾಡಿಲ್ಲ ಜೀವನದಲ್ಲಿ ಏನು ಸಾಧನೆ ಮಾಡಿಲ್ಲ ಅಂದ್ರೆ ಹುಟ್ಟಕ್ಕೆ ಅರ್ಥ ಇರಲ್ಲ.
ಒಳ್ಳೆ ಮಾತು.
ಸೊ ಹುಟ್ಟಿದ್ದೀರಾ ಅಂದ್ರೆ ಏನಾದರೂ ಮಾಡಿ, ಇಲ್ಲ ಅಂತ ಹೇಳಿದ್ರೆ ನೋ ಯೂಸ್ ಅಷ್ಟೇ.
ಎಷ್ಟು ಜನ ಕೆಲಸ ಮಾಡ್ತಾರೆ ಸರ್ ಇಲ್ಲಿ?
ಸರ್, ನನ್ನ ಹತ್ರ ಈಗ 5 ಜನ ಕೆಲಸ ಮಾಡ್ತಾರೆ.
ಈಗ ನೀವು ಒಂದ್ ಕಡೆ ಕೆಲಸ ಮಾಡಿಕೊಂಡು 5 ಜನಕ್ಕೆ ಕೆಲಸ ಕೊಟ್ಟಿದ್ದೀರಾ.
ನನ್ಗೆ ಬ್ಯಾಕಪ್ ಇರಬೇಕಲ್ಲ ಸರ್. ಈಗ ಇಲ್ಲೇನೋ ಬಿತ್ತು ಅಂತ ಹೇಳಿದ್ರು ನಾನು ನಂಗೆ ಸಂಬಳ ಕೊಡಬೇಕಾಗತ್ತೆ, ಅವರು ಅವ್ರ ಫ್ಯಾಮಿಲಿ ಡಿಪೆಂಡ್ ಆಗಿರುತ್ತೆ.
ಹೌದೌದು, ನೀವು ಒಬ್ಬರೇ ಮಾಡೋಕ್ಕಾಗಲ್ಲ. ಹೌದೌದು. ಹ್ಞೂ ಹ್ಞೂ ಹ್ಞೂ
ಸೊ ನಾನು ಪ್ರತಿಯೊಂದೂ ನಾನು ಇದ್ರ ಮೇಲೆ ಡಿಪೆಂಡ್ ಆಗಕ್ಕಾಗಲ್ಲ. ನಾನು ಒಂದು ಸೋರ್ಸ್ ಇಟ್ಕೊಂಡ್ರೆ ನಾನು ಇನ್ನೊಂದು ಏನಾದರೂ ಮಾಡೋಕ್ಕಾಗತ್ತೆ.
ಹಾಂ ಹಾಂ ಹೌದೌದು, ನಿಮ್ಗೆ ಏನಾರು ಬೇಕು.
ಸೊ ಒಂದು ಬ್ಯಾಕಪ್ ಇಟ್ಕೊಂಡಿದ್ದೀನಿ ನಾನು.
ಮುಂದಿನ ದಿನಗಳಲ್ಲಿ ಇದೇನು ಕ್ಲಿಕ್ ಆದ್ರೆ ಕೆಲಸ ಬಿಟ್ಬಿಡ್ತೀರಾ?
ಸರ್, ಕೆಲಸ ಅನ್ನೋದು ನಾನು ರಿಯಲ್ ಎಸ್ಟೇಟ್ ಆಗ್ಲಿಂದನೂ ಮಾಡ್ಕೊಂಡು ಬಂದಿದ್ದೀನಿ.
ಹಾಂ, ಅದೊಂದು ಪಾರ್ಟ್ ಆಗಿರುತ್ತೆ ಸರ್.
ಸೊ ಹಾಂ
ಈಗ ಡೈಲಿ ಚಿಕನ್ ಬಿರಿಯಾನಿ ಎಷ್ಟು ಹೋಗ್ತಾ ಇದೆ, ಇದು ಮಶ್ರೂಮ್ ಬಿರಿಯಾನಿ ಎಷ್ಟು ಹೋಗ್ತಾ ಇದೆ, ಕಬಾಬ್ ಎಷ್ಟು ಹೋಗ್ತಾ ಇದೆ ಸರ್?
ಸರ್, ಈಗ ಆವ್ರೇಜ್ ಆಗಿ ನನಗೆ 25 kgವರೆಗೂ ಟಚ್ ಮಾಡ್ತೀನಿ. ಚಿಕನ್ ಬಿರಿಯಾನಿ 25 kgವರೆಗೂ ಹೋಗ್ತಾ ಇದೆ.
25 kg. ಹ್ಞೂ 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 ಮಶ್ರೂಮ್ ಬಿರಿಯಾನಿ, ಕಬಾಬು?
ಮಶ್ರೂಮ್ ಬಿರಿಯಾನಿ 10 kgವರೆಗೂ ಹೋಗ್ತಾ ಇದೆ. ಕಬಾಬ್ 15 kg 20 kg touch ಮಾಡ್ತಾ ಇದ್ದೀನಿ.
ಓ ಪರವಾಗಿಲ್ಲ ಸರ್, ಒಳ್ಳೆ ಬಿಸ್ನೆಸ್ಸೇ ಅಲ್ವಾ?
ಆಗುತ್ತೆ ಸರ್.
ಎಷ್ಟೋ ದೊಡ್ಡ ದೊಡ್ಡ ಹೋಟ್ಲುಗಳಲ್ಲಿ ಇಷ್ಟು ರೀಚ್ ಮಾಡೋಕ್ಕಾಗಲ್ಲ ಎಷ್ಟೋ ಸಾರಿ.
ಹೌದು, ಅದು ನನಗೂ ಆಶ್ಚರ್ಯ ಆಯಿತು ಕೆಲವೊಂದ್ಸರಿ, ಈ ಥರನೂ ನಾನು ಮಾಡ್ಬೋದಲ್ಲ ಅಂತ ನನಗೂ ಖುಷಿ ಆಗ್ತಾದೆ.
ಹಾಂ,
ಪ್ರಯತ್ನ ಪಡ್ತಾ ಇದ್ದೀನಿ, ಇನ್ನು ಆಶೀರ್ವಾದ ಮಾಡ್ಬೇಕು ಎಲ್ಲರೂ. ಆಶೀರ್ವಾದ ಮಾಡಿದ್ರು ಅಂದರೆ ಏನಾರು ಒಂದು ಸಾಧನೆ ಮಾಡ್ಬೋದು.
ನಿಜವಲ್ಲ, ನಿಮ್ಮ ತಂದೆ ತಾಯಿಯ ಒಂದು ಶ್ರಮಕ್ಕೆ ಫಲ ಇಲ್ಲಿ ಸಿಗ್ತಾ ಇದೆ, ಅವರ ಆಶೀರ್ವಾದ ಇದೆ.
ತಂದೆ ತಾಯಿ ಆಶೀರ್ವಾದ ಇದೆ, ನಮ್ಮ ಹಿತೈಷಿಯರು, ನಮಗೆ ಆಗಿರೋರೆಲ್ಲ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಇಲ್ಲ ಅಂತ ಹೇಳಿದ್ರೆ ನಾವು ಏನೂ ಮಾಡೋಕ್ಕಾಗ್ತಾ ಇರಲಿಲ್ಲ.
ಹೌದೌದು.
ಕೆಲವರು ಕೆಟ್ಟದ್ದು ಮಾಡ್ಬೇಕಂತ ಇರ್ತಾರೆ, ಅಂಥವ್ರು ನಾವು ಪಾಸಿಟಿವ್ ಆಗಿ ತಗೊಳ್ಬೇಕು.
ಅವ್ರನ್ನ ಜೊತೆ ಕರ್ಕೊಂಡು ಹೋಗ್ಬೇಕಷ್ಟೆ.
ಹೌದು, ಅವ್ರಿಗೂ ಒಂದ್ ದಿವಸ ಅನ್ಸುತ್ತೆ, ಓಕೆ ನಾವು ಈ ತರ ಚೇಂಜ್ ಆಗ್ಬೇಕು ಅಂತ ಅನ್ಸುತ್ತೆ.
ಹ್ಮ್
ಸೊ ನಾವು ಆ ತರ ನಾವು ದಿನ ಪ್ರಯತ್ನ ನಾವು ಒಳ್ಳೇದ್ ಮಾಡ್ಕೊಂಡು ಹೋದ್ರೆ ನಮ್ ಕೆಟ್ಟದ್ ಬಯಸೋರು ಒಂದಿನ ಚೇಂಜ್ ಆಗ್ತಾರೆ ಅನ್ನೋ ಒಂದು ನಂಬಿಕೆ ನನಗಿದೆ. ಇದು ಮೊದಲನೇ ಪ್ರಯತ್ನ ಅಲ್ಲ, ಒಂದು 10 ಸರಿ ಪ್ರಯತ್ನ ಮಾಡಿ ಬೇರೆ ಬೇರೆ ಎಲ್ಲಾ ಕಡೆ ಕ್ಷೇತ್ರದಲ್ಲೂ ಕೈ ಇಟ್ಟು ಕೆಲವು ಕಡೆ ಕೈ ಸುಟ್ಕೊಂಡಿದ್ದೀನಿ, ಕೆಲವು ಕಡೆ ಕೈ ಸಕ್ಸಸ್ ಆಗಿದೆ.
ಹ್ಮ್
ಬಟ್ ಆದ್ರೆ ಇವತ್ತವರೆಗೂ ನಾನು ಛಲ ಬಿಟ್ಟಿಲ್ಲ, ಒಂದು ಸಾಧನೆ ಮಾಡೇ ಮಾಡ್ತೀನಿ.
ವಾವ್, ಸೂಪರ್. ಇದು ನಿಜವಾಗ್ಲೂ ಮಾತಾದ್ರೆ 10 ತರ ಅಂದ್ರೆ ಏನೇನ್ ಕೆಲಸ ಮಾಡಿ ಫೇಲ್ ಆಗಿದ್ದೀರಾ ಸರ್?
ಸರ್, ನಂದೇ ಒಂದು ಕಾಲ್ ಸೆಂಟರ್ ಇತ್ತು, ನಂದೇ ಒಂದು ಸೈಬರ್ ಶಾಪ್ ಇತ್ತು, ವಾಟರ್ ಡಿಸ್ಟ್ರಿಬ್ಯೂಷನ್ ಇತ್ತು, ಫೈನಾನ್ಸ್ ಇತ್ತು, ತುಂಬ ಕ್ಷೇತ್ರಗಳು ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದೆ, ಕಾರು ರೀಸೇಲ್ ಮಾಡ್ತಾ ಇದ್ದೆ, ನಂದೇ ಒಂದು ಶೋರೂಮ್ ಮಾಡಿದ್ದೆ.
ಹ್ಮ್ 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 ಎಲ್ಲವೂ ಸೋತಿ. ಹ್ಮ್ ಹ್ಮ್
ತುಂಬ ಕಡೆ ಎಲ್ಲ ಕ್ಷೇತ್ರ.
ಅಷ್ಟೆಲ್ಲ ಸೋತ್ರು ಯಾವತ್ತೂ ನೀವು ಎದೆಗುಂದ್ಲಿಲ್ಲ,
ಇಲ್ಲ ಸರ್, ಚಾನ್ಸೇ ಇಲ್ಲ.
ಗೆಲ್ಲೇಬೇಕು ಅಂತ ಹಠಕ್ ನಿಂತ್ರಿ.
ಮಾಡೇ ಮಾಡಬೇಕು, ಮಾಡೇ ಮಾಡ್ತೀನಿ, ನನ್ನ ಕಾನ್ಫಿಡೆನ್ಸ್ ಇದೆ.
ಅಂದ್ರೆ ಸೋಲೆ ಗೆಲುವಿನ ಮೆಟ್ಲು ಅಂತಾರಲ್ಲ, ನಿಮಗೆ ಈ ತರ ಒಂದು ಯಶಸ್ಸಾಗಿದೆಯಲ್ಲ, ನಿಮಗೀಗ ಒಂದ್ ಸಮಾಧಾನ ಇದೆಯಾ?
ಹೌದು ಹೌದು, ಸಮಾಧಾನ ಇದೆ. ಬಟ್ ಆದ್ರೆ ನಾನು ಇನ್ನೂ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಬೇಕು, ಏನಾದ್ರು ಒಂದು ಸಾಧನೆ ಮಾಡ್ಬೇಕಂತ ಇದೆ, ಮಾಡ್ತೀನಿ ಸರ್.
ಅದ್ ಮಾಡ್ಬೇಕು ಅಂತಂದ್ರೆ ನಮ್ ಶ್ರಮ ಇರ್ಬೇಕು ಒಟ್ನಲ್ಲಿ.
ನಮ್ಮ ಶ್ರಮ ಇತ್ತು ಅಂತ ಹೇಳಿದ್ರೆ ಆಟೋಮೆಟಿಕ್ ಆಗಿ ಎಲ್ಲ ಒಂದು ಕಡೆಯಿಂದ ನಿಮ್ ಸಪೋರ್ಟ್ ಸಿಕ್ಕೇ ಸಿಗುತ್ತೆ.
ಹ್ಮ್ ಹ್ಮ್
ಎಷ್ಟು ಕೆಟ್ಟದಾಗುತ್ತೋ ಅಷ್ಟೇ ಒಳ್ಳೇದಾಗುತ್ತೆ. ನಾವು ಒಳ್ಳೇದ್ರ ಬಗ್ಗೆ ಯೋಚನೆ ಮಾಡ್ಬೇಕಷ್ಟೇ.
ಓಕೆ ಓಕೆ ಸರ್, ಖಂಡಿತ ಒಳ್ಳೆ ಮಾತಾಡಿದ್ರಿ. ಮನುಷ್ಯ ಹುಟ್ಟಿರೋದೇ ಏನಾದ್ರು ಮಾಡೋದಕ್ಕೋಸ್ಕರನೇ.
ಎಲ್ಲ ಮನುಷ್ಯರೇ, ಒಬ್ಬರ ಕೈಯಲ್ಲಿ ಆಗುತ್ತೆ ಅಂದ್ರೆ ಇನ್ನೊಬ್ಬರ ಕೈಯಲ್ಲೂ ಆಗುತ್ತೆ.
ಹೌದು.
ಅವ್ರವ್ರ ಅಭಿಪ್ರಾಯ, ನನ್ನ ಕೈಯಲ್ಲಿ ಆಗಲ್ಲ ಅನ್ನೋರ್ ಕೈಯಲ್ಲೂ ಅವ್ರ ಕೈಯಲ್ಲೇ ಗೊತ್ತಿರಲ್ಲ ಅವ್ರು ಏನೇನ್ ಮಾಡ್ಬೋದು ಅನ್ನೋದು.
ಹ್ಮ್ ಹ್ಮ್
ಅವ್ರ ಪ್ರಯತ್ನ ಪಡಬೇಕು. ಪ್ರಯತ್ನನೇ ಪಡ್ದಿರ ನಾನು ಅಯ್ಯೋ ನಾನು ಸೋತ್ಬಿಟ್ಟೆ ಅಂತ ಹೇಳ್ತಾರಲ್ಲ, ಅಂಥವ್ರಿಗೆ ನಾನು ಯಾವತ್ತೂ ಸಪೋರ್ಟ್ ಮಾಡಲ್ಲ. ಸ್ಟ್ರಗಲ್ ಇರಬೇಕು. ನಾನು ಸ್ಟ್ರಗಲ್ ಮಾಡಿ ನಾನು ಸೋತೆ ಅಂತ ಹೇಳ್ದವಾಗ ನಿಮ್ಗೆ ಪ್ರಪಂಚನೂ ಕೈ ತೋರ್ಸಕ್ ಭಯ ಬೀಳುತ್ತೆ.
ಹೌದು
ಏ ಇವನೇನೋ ಮಾಡಿದಾನಪ್ಪ ಅಂತ ಒಂದು ಬೆಂತಾಡ್ತಾರೆ. ನೀವೇನೂ ಮಾಡ್ದಿರಾನೆ ನಾನು ಮನೇಲಿ ಕುತ್ಕೊಂಡು ನಾನು ಸಕ್ಸಸ್ ಆಗ್ಬೇಕು, ನಾನು ರೀಲ್ಸ್ ನೋಡ್ಕೊಂಡು ಅವ್ರ ಥರ ಆಗ್ಬೇಕು, ನಾನು ಅಂಬಾನಿ ಆಗ್ಬೇಕಂದ್ರೆ ಆಗಲ್ಲ. ಪ್ರಯತ್ನ ಪಡ್ತಾ ಇರಬೇಕು, ಏನಾನ ಒಂದು ಸಕ್ಸಸ್ ಆಗೇ ಆಗುತ್ತೆ. ಒಂದೇ ಒಂದಾದ್ರೂ ಕೈ ದೇವ್ರು ಹಿಡ್ದೇ ಹಿಡಿತಾರೆ, ಅಲ್ಲಿವರೆಗೂ ಪ್ರಯತ್ನ ಪಡ್ತಾ ಇರಬೇಕು.
ಹೌದು, ಖಂಡಿತ ಪಡ್ತಾನೆ ಇರಬೇಕು. ಸರ್, ನೀವು ವಿಡಿಯೋದಲ್ಲಿ ನಾನು ತೋರಿಸ್ಕೊಳಕ್ಕೆ ಇಷ್ಟಪಡಲ್ಲ ಅಂದ್ರೆ ಯಾವ ಕಾರಣಕ್ಕೆ ಸರ್? ಏನೋ ಸಾಧನೆ ಮಾಡಿ ತೋರಿಸ್ಕೋಬೇಕು ಅಂತನಾ ಅಥವಾ ಹೇಗೆ?
ತುಂಬಾ ಆಸೆ ಇಟ್ಕೊಂಡಿದ್ದೀನಿ ಮುಂದಕ್ಕೆ ಬೇರೆ ತರ ಹೆಜ್ಜೆ ಇಡೋಣ ಅಂತ, ಆ ಕಾರಣ ಅಷ್ಟೇ.
ನೋಡಿ ವೀಕ್ಷಕರೇ, ನಾನು ಇವ್ರ ಫೋಟೋ ವಿಡಿಯೋ ಎಲ್ಲೂ ತೋರಿಸ್ಲಿಲ್ಲ.
ಏನಿಲ್ಲ.
ಯಾಕೆ ಅಂತಂದ್ರೆ ಎಂಥ ಸ್ಟ್ರಗಲ್ ವ್ಯಕ್ತಿ ಅಂತಂದ್ರೆ ಹತ್ತಾರು ಪ್ರಯತ್ನಗಳನ್ನ ಮಾಡಿ ಸೋತು ಈಗ ಒಂದು 10 ದಿನಕ್ಕೆ ಒಂದು ಬಿರಿಯಾನಿ ಮಾಡಿ ಯಶಸ್ವಿ ಆಗಿದ್ದಾರೆ. ನನ್ನ ವಿಡಿಯೋ ಎಲ್ಲೂ ತೋರಿಸ್ಬೇಡಿ ಅಂತ ಹೇಳ್ತಿದ್ದಾರೆ. ಅದಕ್ಕೋಸ್ಕರ ಇವ್ರ ವಿಡಿಯೋ ಎಲ್ಲೂ ಇವ್ರ ಮುಖ ಎಲ್ಲೂ ತೋರಿಸ್ತಾ ಇಲ್ಲ. ಆದರೆ ಎಲ್ಲರೂ ಬನ್ನಿ, ಈ ನಾಸಿ ಬಿರಿಯಾನಿಯನ್ನ ಟೇಸ್ಟ್ ಮಾಡಿ ಒಂದ್ಸಲ. ಯಾರು ಇಂಥ ಕಷ್ಟಪಟ್ಟು ಮುಂದೆ ಬರಬೇಕು ಅನ್ನೋ ಯುವಕರನ್ನ ಸಪೋರ್ಟ್ ಮಾಡೋಕ್ಕೆ ತುಂಬಾ ಜನಕ್ಕೆ ಒಳ್ಳೆ ಮನಸ್ಸಿರುತ್ತೆ. ಅವ್ರು ಎಲ್ಲರೂ ಕೂಡ ಒಂದ್ಸಾರಿ ಇಂಥವ್ರಿಗೆ ಬಂದು ಸಪೋರ್ಟ್ ಮಾಡಿ ಅಂತ ನಾನು ಕೂಡ ನಮ್ಮ ಚಾನಲ್ ಮುಖಾಂತರ ಕೇಳ್ಕೊತೀನಿ. ಧನ್ಯವಾದಗಳು ಸರ್, ಇಷ್ಟೊತ್ತವರೆಗೂ ನೀವು ಬ್ಯುಸಿ ಇದ್ರೂ ಕೂಡ ನಮಗೆ ಸಮಯ ಕೊಟ್ಟಿದ್ದಕ್ಕೆ ಧನ್ಯವಾದ. Thank you sir, ಒಳ್ಳೇದಾಗಲಿ.
ನಂದು ಲಾಸ್ಟ್ ರಿಕ್ವೆಸ್ಟು, ಎಲ್ಲ ಯೂತ್ಸ್ಗೂ ಅಷ್ಟೇ ಹೇಳೋದು, ನೀವು ತುಂಬ ಸಾಧನೆ ಮಾಡ್ಬೋದು ಎಲ್ಲರೂ. ನಮಗೆ ತುಂಬ ಆಪರ್ಚುನಿಟೀಸ್ ಇದೆ ಇಡೀ ಪ್ರಪಂಚದಲ್ಲಿ. ಚಿಕ್ಕ ಪುಟ್ಟದಿಗೆಲ್ಲ ತಲೆ ಕೆಡಿಸ್ಕೊಂಡು ಜೀವನ ಹಾಳು ಮಾಡ್ಕೊಳಕ್ ಹೋಗ್ಬೇಡಿ ಒಂದು. ಎರಡನೇದು, ಈ ಡ್ರಗ್ಸು, ಡ್ರಿಂಕ್ಸ್ ಮಾಡೋದಾಗ್ಲಿ, ಇದರಲ್ಲೆಲ್ಲ ಆರೋಗ್ಯ ಹಾಳು ಮಾಡ್ಕೊಂಡು ನೀವು ಮನೆಯವ್ರಿಗೆ ತೊಂದರೆ ಕೊಟ್ಕೊಂಡು ಇದೆಲ್ಲ ಮಾಡಕ್ ಹೋಗ್ಬೇಡಿ.
ನೋವು ಕೊಡಬೇಡಿ.
10,000 ದುಡಿದ್ರು ನೆಮ್ಮದಿಯಾಗಿರ್ಬೇಕು, ಕಷ್ಟಪಟ್ಟು ದುಡಿಬೇಕು. ಅದನ್ನ ಏನಾದರೂ ಒಂದು ಯೂಟಿಲೈಸ್ ಮಾಡ್ಕೊಳ್ಳಿ. ಜೀವನ ಇದೆ, ಜೀವನ ಕಷ್ಟಪಡಿ. ಈ ಥರ ಏಜು ಮತ್ತೆ ಸಿಗಲ್ಲ ನಿಮಗೆ. ವಯಸ್ಸಾದ್ಮೇಲೆ ರಿಗ್ರೆಟ್ ಇರಬಾರ್ದು, ನಾನು ಏನೋ ಮಾಡ್ದಿರ ಸತ್ತೋದ್ನಲ್ಲ ಅಂತ. ನೀವು ಎಂಗೇಜಲ್ಲಿ ಏನೋ ಮಾಡ್ತಿರೋ ಇಲ್ಲ ವಯಸ್ಸಾದ್ಮೇಲೆ ಮಾಡ್ತಿರೋ, ಬಟ್ ಅದ್ರ ಪ್ರಯತ್ನ ಅಂತೂ ಇರಬೇಕು ಜೀವನದಲ್ಲಿ. ಕಷ್ಟಪಡಿ, ಅಷ್ಟೇ ನಾನು ರಿಕ್ವೆಸ್ಟ್ ಮಾಡ್ಕೊಳೋದು.
Thank you sir.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.